ಹಾಯ್, ಹಲೋ, ನಮಸ್ಕಾರ. ನೋಡಿ, ಕಾನ್ಫ್ಲೆಕ್ಸ್ ಮಾಡೋದಕ್ಕೆ ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ವೆರೈಟಿ ಹಾಕಿ ಬನ್ನಿ ಕಾನ್ಫ್ಲೆಕ್ಸ್ ರೆಡಿ ಮಾಡೋಣ. ಎಣ್ಣೆ ಕಾದಿದೆ. ಕಡಲೆ ಬೀಜ ಫ್ರೈ ಮಾಡ್ಕೊಳ್ಳೋಣ. ಹುರುಗಡ್ಲೆ ಅದರ ಜೊತೆಗೆ ಹಾಕೊಳ್ಳೋಣ. ದ್ರಾಕ್ಷಿ, ಅದ್ರ ಜೊತೆಗೆ ಕರಿಬೇವು, ಕರ್ದಿರೋಂಥದಕ್ಕೆ ಎಲ್ಲನ ಹಾಕ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಶುಗರು, ಉಪ್ಪು, ಖಾರ ಖಾರ ಉಪ್ಪು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ರೆಡಿ ಟು ನೋಡಿ, ಹೀಗೆ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲವೂ ನೀಟಾಗಿ ಮಿಕ್ಸ್ ಆಗುತ್ತೆ. ಮೇಲೆ ಕೆಳಗೆಲ್ಲ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಕ್ರಿಸ್ಪಿಯಾಗಿ ಹೆಲ್ದಿಯಾಗಿರೋವಂಥದ್ದು. ಎಣ್ಣೆಲಿ ಕರೆದಿರೋದು ಹೆಲ್ದಿ ಅಂತ ಹೇಳಲ್ಲ, ಆದರೂ ಚೆನ್ನಾಗಿರುತ್ತೆ. ಹೊರಗಡೆ ತಿಂಡಿಗಿಂತ ಹೈಜೆನಿಕ್ಕಾಗಿ ಚೆನ್ನಾಗಿರುತ್ತೆ. ಟೀ ಟೈಮ್ಗೆ, ಸಂಜೆ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಬಿಸಿ ಬಿಸಿ ಕಾಫಿ ಜೊತೆ ತಿನ್ನಲು ರೆಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.